ನಮಸ್ಕಾರಗಳು. ಜಾನಪದ ಜಾಣರ ವೇದಿಕೆ ಹರಪನಹಳ್ಳಿ. ನನ್ನ ಹೆಸರು Raju Rama Naik ಅಂತ. ಜನತಾ ವಿದ್ಯಾಲಯ ಮಿರ್ಜಾನ್ ಶಾಲಾ ಪ್ರೌಢಶಾಲಾ ಶಿಕ್ಷಕರು, ಉತ್ತರ ಕನ್ನಡ ಜಿಲ್ಲೆ ಕಾರವಾರ. ನಾನು ಸ್ವರಚಿತ ಪರಿಸರ ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಎಲ್ಲಿದೆ, ಎಲ್ಲಿದೆ, ಎಲ್ಲಿದೆ ಆ ಸುಂದರ ಪರಿಸರ? ಎಲ್ಲಿದೆ, ಎಲ್ಲಿದೆ, ಎಲ್ಲಿದೆ ಆ ಹಿಂದಿನ ಪರಿಸರ? ಎಲ್ಲಿದೆ, ಎಲ್ಲಿದೆ? ಎಲ್ಲೆಲ್ಲಿ ನೋಡಲ್ಲಿ ಕಟ್ಟಡಗಳ ಎತ್ತರ, ಎಲ್ಲೆಲ್ಲಿ ನೋಡಲ್ಲಿ ಶಬ್ದಗಳ ತತ್ತರ. ಕರಿ ಹೊಗಿ ಮುಗಿಲಿಗೆ ವಾಹನದ ನೋಡಿರ, ತಿಂದು ತೇಗಿ ಪೆಟ್ಟ ಬಿದ್ದು ಜಲಚರದ ಸಾಗರ. ಎಲ್ಲಿದೆ, ಎಲ್ಲಿದೆ ಆ ಸುಂದರ ಪರಿಸರ? ಕರೋನಾ ಬಂತು, ಡೆಂಗ್ಯೂ ಬಂತು, ಸಾಂಕ್ರಾಮಿಕ ರೋಗವೋ. ದಿನೇ ದಿನೇ ಭೂಕಂಪ ಮಾರುತಗಳ ಪ್ರವಾಹವೋ. ಪ್ಲಾಸ್ಟಿಕ್ ಎಂಬ ಪೆಡಂಭೂತ ಎಲ್ಲೆಲ್ಲೂ ತ್ಯಾಜ್ಯವೋ. ಕಾರ್ಖಾನೆಯ ರಸವಿಷ ಓಜನ್ ಪದರ ಸವಕಳಿಯೋ. ಎಲ್ಲಿದೆ, ಎಲ್ಲಿದೆ ಆ ಸುಂದರ ಪರಿಸರ? ಎಲ್ಲಿದೆ, ಎಲ್ಲಿದೆ ಹಿಂದಿನ ಪರಿಸರ? ನೀರಿಗಾಗಿ ಹಾಹಾಕಾರ ಬತ್ತಿತಲ್ಲೋ ಭೂಮಿಯೋ, ಮಾರಿಗೊಂದ ಬೋರ ಕೊರೆತ ಅಶ್ರುಧಾರೆ ತಾಯಿಯೋ. ಜಗದ ರಕ್ಷ ಮರೆತೇ ಹೋಯ್ತು ವೈಭವದ ಬಾಳ್ವೆಯೋ. ಬುದ್ಧಿಜೀವಿ ಮಾನವರು ಇಲ್ಲವಯ್ಯ ತಾಳ್ಮೆಯೋ. ಎಲ್ಲಿದೆ, ಎಲ್ಲಿದೆ, ಎಲ್ಲಿದೆ ಸುಂದರ ಪರಿಸರ?
ಚಿನ್ನ ಬೆಳ್ಳಿ ಮ್ಯಾಗ್ನಿಸ್ಗಾಗಿ ಗಟ್ಟಿ ಭೂಮಿ ಬಿರಿಯಿತೋ, ಹಳಿ ಪಳಿ ಅಗಲ ರಸ್ತೆ ಹೊಲ ಗದ್ದೆಯು ಹೋಯಿತೋ, ದೊಡ್ಡ ದೊಡ್ಡ ಮರಗಳೆಲ್ಲ ಮನೆಗಾಗಿ ಉರುಳಿತೋ, ಗಿಡ ಮರ ನಾಶದಿಂದ ಪರಿಸರ ಮಲಿನವಾಯಿತೋ. ಎಲ್ಲಿದೆ, ಎಲ್ಲಿದೆ ಆ ಸುಂದರ ಪರಿಸರ? ಜಾನಪದ ಜಾಣರ ವೇದಿಕೆಯ ಹರಕೆಯಿದೋ, ಜಾನಪದ ಜಾಣರ ವೇದಿಕೆಯ ಹರಕೆಯಿದೋ, ಗಿಡ ಮರ ಬೆಳೆಸುವುದು ಪರಿಸರ ಉಳಿಸುವುದು, ಗಿಡ ಮರ ಬೆಳೆಸುವುದು ಪರಿಸರ ಉಳಿಸುವುದು, ಗಿಡ ಮರ ಬೆಳೆಸುವುದು ಪರಿಸರ ಉಳಿಸುವುದು, ಗಿಡ ಮರ ಬೆಳೆಸುವುದು ಪರಿಸರ ಉಳಿಸುವುದು.